ಸಬ್ಸ್ಕ್ರೈಬ್ ಮಾಡಿ Droid Kannada ಯೂಟ್ಯೂಬ್ ಚಾನಲ್ನ, ಬೆಲ್ ಐಕನ್ನ ಪ್ರೆಸ್ ಮಾಡಿ, ಲೇಟೆಸ್ಟ್ ವಿಡಿಯೋಗಳನ್ನ ಮೊದಲು ನೋಡಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ನಾನು ಸಂತೋಷ್, ನೀವು ನೋಡ್ತಾ ಇದ್ದೀರಾ Droid Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ವೆರಿ ಸಿಂಪಲ್. ಯೂಶಲ್ ಆಗಿ ನಾವು True caller ಅಂತ ಬೇರೆ ಬೇರೆ ಒಂದು Dialler ಅಪ್ಲಿಕೇಶನ್ ಹಾಕೊಳ್ತೀವಿ, ಯಾರು ಅನ್ನೋನ್ ಪರ್ಸನ್ ನಮಗೆ ಕಾಲ್ ಮಾಡ್ತಾ ಅಂತ. ಯೂಶಲ್ ಆಗಿ ನೀವು ಅದರಲ್ಲಿ ಏನಾಗುತ್ತೆ ಅಂದರೆ, ನೀವು ಫೋನ್ ನಂಬರ್ ಹಾಕಿದಾಗ ಎಲ್ಲರೂ ಫೋನ್ ಮಾಡಿದಾಗ ಅವರು ಜಸ್ಟ್ ಅವ್ರ ನೇಮ್ ಮತ್ತು ಒಂದು ಪ್ಲೇಸ್ ಯಾವ ನೆಟ್ವರ್ಕಲ್ಲಿದೆ ಅಂತ ಮಾತ್ರ ತೋರಿಸುತ್ತೆ. ಬಟ್ ನಾನಿವತ್ತು ನಿಮಗೆ ತೋರಿಸ್ಕೊಡ್ತಿರ್ತಕ್ಕಂಥ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಅವರ ಟೋಟಲ್ ಫೋಟೋ, ಅವರ ಫೇಸ್ಬುಕ್ ಮತ್ತು ಎಲ್ಲ ಸೋಷಿಯಲ್ ನೆಟ್ವರ್ಕ್ನ ಒಂದು IDs ಮತ್ತು ನಿಮಗೆ ಒಂದು ವಾಟ್ಸಪ್ ಇದ್ದರೆ ವಾಟ್ಸಪ್ನು ಅಲ್ಲಿ ನಿಮಗೆ ಡೈರೆಕ್ಟಾಗಿ ತೋರಿಸುತ್ತೆ. ಒಂದು ಅದ್ಭುತವಾದ ಅಪ್ಲಿಕೇಶನ್. ಈ ಒಂದು ಅಪ್ಲಿಕೇಶನ್ ಬಗ್ಗೆ ನಾನು ಇವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ತಕ್ಕಂತಹ ರೆಡ್ ಕಲರ್ ಬಟನ್ ಪ್ರೆಸ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಹೊಸಬರಾಗಿದ್ದರೆ ಸೊ ಹಾಗೆ ಬೆಲ್ ಐಕನ್ ಕೂಡ ಮರದೆ ಪ್ರೆಸ್ ಮಾಡಿ. ಓಕೆ, ಮೊದಲನೇದಾಗಿ ನೀವು Play store ಲ್ಲಿ ಹೋಗ್ಬಿಟ್ಟು ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋಕ್ಕಾಗತ್ತೆ. ಒಂದು ಅಪ್ಲಿಕೇಶನ್ ಹೆಸರು Eyecon ಅಂತ, ಓಕೆನಾ. ಸೊ Eyecon ಅಂತ ನೀವು ನೋಡ್ಬೋದು, Eyecon phone dialer and contacts ಅಂತ. ಈ ಅಪ್ಲಿಕೇಶನ್ನ ನೀವು ಓಪನ್ ಮಾಡಿದರೆ, ಸೊ ಈ ಒಂದು ಅಪ್ಲಿಕೇಶನ್ ಓಪನ್ ಮಾಡಿದ್ರೆ ಈ ರೀತಿ ಬರುತ್ತೆ. Welcome to Eyecon ಅಂತ, initiative dialer and caller ID to improve your communication ಅಂತ ಇದೆ. ಸೊ ಗೆಟ್ ಸ್ಟಾರ್ಟೆಡ್ ಅಂತ ಕೊಡಿ. ಸೊ ಗೆಟ್ ಸ್ಟಾರ್ಟೆಡ್ ಅಂದರೆ ನೋಡಿ ನೋಡ್ಬೋದು, ಇದನ್ನೆಲ್ಲ ಡಿಫಾಲ್ಟ್ ಮಾಡಲಿಕ್ಕೆ ಹೇಳ್ತಾ ಇದೆ ಒಂದು ಪರ್ಮಿಷನ್, ಅದು ಓಕೆ ಕೊಡಿ, ಸೆಟ್ ಅಂತ ಕೊಡಿ, ಅಲೋ ಕೊಡಿ ಎಲ್ಲ ಒಂದು ಪರ್ಮಿಷನ್ಸ್ಗೆ. I think ಈ ಒಂದು ಅಪ್ಲಿಕೇಶನ್ ತುಂಬ ಸೆಕ್ಯೂರ್ ಆಗಿದೆ. ಹಾಗೆ ನಿಮ್ಮ ನಂಬರ್ನ ಎಂಟ್ರಿ ಮಾಡಿ. ಸೊ ನಂಬರ್ ಎಂಟ್ರಿ ಆದ ತಕ್ಷಣ ಅಕೌಂಟ್ ವೆರಿಫೈಡ್ ಅಂತ ಬರುತ್ತೆ. ಅಕೌಂಟ್ ವೆರಿಫೈಡ್ ಆದ ತಕ್ಷಣ ಸೊ ನೀವು ಕಂಟಿನ್ಯೂ ಅಂತ ಕೊಡಿ. ಸೊ ನೋಡ್ಬೋದು ಲೋಡ್ ಆಗ್ತದೆ. ಹಾಗೆ ನಿಮ್ಮ ಒಂದು ಫೋಟೋ ಮತ್ತು ನಿಮ್ಮ ನೇಮ್ನ ನೀವು ಇದಕ್ಕೆ ಆ್ಯಡ್ ಮಾಡೋಕ್ಕಾಗತ್ತೆ. This is me ಅಂತ ಕೊಡಿ. ಸೊ ನೆಕ್ಸ್ಟು ಸ್ವೈಪ್ ಡೌನ್ ಮಾಡಿ. ಸೊ ನೋಡ್ಬೋದು ನಿಮಗೆ ಇಲ್ಲಿ ಯಾವ ಥರ ವರ್ಕ್ ಆಗುತ್ತೆ, ಅನ್ನೋನ್ ಕಾಲರ್ ಅಂತ ಇದೆ. ಸೊ ಈ ರೀತಿಯಾಗಿ ನಿಮಗೆ ಮುಂದೆ ವಿಸಿಬಲ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಕಾಲ್ನ ಡಿಸ್ಕನೆಕ್ಟ್ ಮಾಡೋದು, ಕಾಲ್ನ ಆನ್ಸರ್ ಮಾಡೋದು ನಿಮಗೆ ವಿತ್ ಫೋಟೋ ಜೊತೆಗೆ ನಿಮಗೆ ಬರುತ್ತೆ. ಸೊ ಇದು ನಾರ್ಮಲ್ ಹಳೆ ಥರ ಬರೋದಿಲ್ಲ. ಸೊ ಇದು ಒಂದು ಟೋಟಲ್ ಫೀಚರ್. ಆ್ಯಂಡ್ Dialler ಬಂದ್ಬಿಟ್ಟು ಈ ಥರ ಇರುತ್ತೆ. ಎಲ್ಲರದ್ದು ಒಂದು ಫೋಟೋಸ್ ನಿಮಗೆ ಬಂದೇ ಬರುತ್ತೆ, ಮಸ್ಟ್ ಆ್ಯಂಡ್ should. ಅದು ನೀವು ಸರ್ಚ್ ಕೂಡ ಮಾಡ್ಬೋದು ಇನ್ ಕೇಸ್ ಸಿಕ್ಕಿಲ್ಲ ಅಂದರೆ. ಟೋಟಲ್ ಒಂದು ಫೇಸ್ಬುಕ್ ID, WhatsApp ID ಎಲ್ಲ ಒಂದು ಸೋಷಿಯಲ್ ನೆಟ್ವರ್ಕ್ ನಿಮಗೆ ಸಿಕ್ಬಿಡುತ್ತೆ. ಸೊ ನೋಡ್ಬೋದು, ಇದನ್ನು ನೀವು ಬೇಸಿಕ್ಕಾಗಿ ನಾವು ಒರಿಜಿನಲ್ Dialler ಏನಿರುತ್ತೆ ಅದನ್ನು ತೆಗೆದ್ಬಿಟ್ಟು ನೀವು ಇದನ್ನು ಹಿಡ್ಕೊಂಡ್ರೆ ನಿಮಗೆ ಬೆಸ್ಟ್ ಅಂತ ಹೇಳ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಅಂತ ಕೊಡಿ ಟೋಟಲಾಗಿ. ಸೊ ವರ್ಕ್ ಇನ್ ಬ್ಯಾಕ್ಗ್ರೌಂಡ್ ಕೊಡಿ. ಸೊ ಕೆಲವೊಂದು ಪರ್ಮಿಷನ್ಸ್ನ ನೀವು ಎನೇಬಲ್ ಮಾಡೋಕ್ಕಾಗತ್ತೆ. ಅದನ್ನ ಎನೇಬಲ್ ಮಾಡಿದ್ರೆ ಒಂದ್ಸರಿ ಪರ್ಮಿಷನ್ ನೀವು ಕೊಟ್ಟ ಮೇಲೆ ನೀವು ಒಂದು ಯೂಸರ್ ಇಂಟರ್ಫೇಸ್ ಟೋಟಲ್ ಆಗಿ ಈ ರೀತಿಯಾಗಿ ಕಾಣುತ್ತೆ. ನೀವು ನೋಡ್ಬೋದು ಎಲ್ಲ ಒಂದು ಕಾಂಟ್ಯಾಕ್ಟ್ಸ್ಗಳು ವಿತ್ ಫೋಟೋ ಬರ್ತಾ ಇದೆ. ಅನ್ಫಾರ್ಚುನೇಟ್ಲಿ ನಿಮಗೆ ಎಲ್ಲ ಫೋಟೋಸ್ನ ತೋರಿಸ್ಲಿಕ್ಕಾಗಲ್ಲ, ಹಾಗಾಗಿ ನಾನು ನಿಮಗೆ ಬ್ಲರ್ ಮಾಡಿದ್ದೀನಿ. ಒಂದು ಫೋಟೋ ಜೊತೆಗೆ ತೋರಿಸ್ತೀನಿ. ಲೈಕ್ ಇನ್ ಕೇಸ್ ಏನಾದರೂ ನೀವು ಒಂದು ಕಾಂಟ್ಯಾಕ್ಟ್ನ ಓಪನ್ ಮಾಡಿದ್ರೆ ಅವರ ಒಂದು ಟೋಟಲ್ ಡೀಟೇಲ್ಸ್ ನಿಮಗೆ ಇಲ್ಲಿ ಕಾಣುತ್ತೆ. ಲೈಕ್ ಎಕ್ಸಾಂಪಲ್, ಸೊ ನೋಡ್ಬೋದು ಈ ಒಂದು ಕಾಂಟ್ಯಾಕ್ಟ್ನ ನಾನು ಇಲ್ಲಿ ಓಪನ್ ಮಾಡಿದ್ದೀನಿ. ಒಂದು ಕಾಂಟ್ಯಾಕ್ಟಲ್ಲಿ ನಿಮಗೆ ಕೆಳಗಡೆ ಡೈರೆಕ್ಟಾಗಿ ನೀವು SMS ಮಾಡ್ಬೋದು, ವಾಟ್ಸಪ್ ನೋಡ್ಬೋದು, ಹಾಗೆ ಫೇಸ್ಬುಕ್ ID ಕೂಡ ನಿಮಗೆ ಇಲ್ಲಿ ಕಾಣ್ತದೆ. ಸೊ ಫೇಸ್ಬುಕ್ ID open ಮಾಡಿ ಪ್ರೆಸ್ ಮಾಡಿದ ಕೂಡಲೇ ಅವರ ಒಂದು ಫೇಸ್ಬುಕ್ಕು ಓಪನ್ ಆಗಿಬಿಡುತ್ತೆ. ಅವರ ಟೋಟಲ್ ಹೆಸರು ನಿಮಗೆ ಎಲ್ಲೇ ಕಾಣುತ್ತೆ, ಫೋಟೋಸು ನಿಮಗೆ ಕಾಣುತ್ತೆ. ಸೊ ಇನ್ ಕೇಸ್ ಏನಾದರೂ ಬೇರೆ ಫೋಟೋಸ್ ಇದ್ದರೆ ಅದನ್ನು ಕೂಡ ನೀವು ಸರ್ಚ್ ಮಾಡೋದು ನೋಡ್ಬೋದು. ಈಗ ಫೋಟೋಸ್ ಅಂತ ಹೋದರೆ ಅವರ ಒಂದು ಟೋಟಲ್ ಏನೊಂದು ಫೇಸ್ಬುಕ್ಕಲ್ಲಿ ಇರ್ತದೆ ಅವೆಲ್ಲ ಫೋಟೋಸ್ಗಳು ನಿಮಗೆ ಇಲ್ಲಿ ಸಿಂಕ್ ಆಗೋ ಚಾನ್ಸ್ ಇರುತ್ತೆ ಒಂದೊಂದ್ಸರಿ. ಸೊ ಫೇಸ್ಬುಕ್ಕಲ್ಲಿ ಹೋದರೆ ನಿಮಗೆ ಫೇಸ್ಬುಕ್ಕಲ್ಲಿರೋ ಫೋಟೋಸ್ ಕೂಡ ನೀವು ನೋಡ್ಬೋದು. ಸೊ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ವರ್ಕ್ ಆಗುತ್ತೆ. ಎಲ್ಲ ಒಂದು ಕಾಂಟ್ಯಾಕ್ಟ್ಸ್ನಲ್ಲಿರ್ತಕ್ಕಂತಹ ಅಪ್ಲಿಕೇಶನ್ಸ್ಗಳ ಫೋಟೋಸ್ಗಳನ್ನ ನಿಮಗೆ ಇಲ್ಲಿ ತೋರಿಸ್ಬಿಡುತ್ತೆ. ಫೋಟೋ ಜೊತೆಗೆ ಕಾಂಟ್ಯಾಕ್ಟ್ನ ತೋರಿಸುತ್ತೆ. ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಒಂದು ನಂಬರ್ ಗೊತ್ತಿಲ್ಲ ಅಂತಂದರೆ ಆ ನಂಬರ್ ಕೂಡ ನೀವು ಸರ್ಚ್ ಮಾಡ್ಬೋದು. ಲೈಕ್ ಎಕ್ಸಾಂಪಲ್ ಸುಮ್ಮನೆ ನಾನು ಟೈಪ್ ಮಾಡ್ತೀನಿ. ಸೊ ನೋಡ್ಬೋದು, ಈ ಒಂದು ನಂಬರ್ನ ನಾನು ಸರ್ಚ್ ಮಾಡಿದ್ರೆ ನನ್ನ ಅಕೌಂಟಲ್ಲಿಲ್ಲ, ಮೀನ್ಸ್ ಫೋನಲ್ಲಿಲ್ಲ. ಸೊ ಇದನ್ನು ಸರ್ಚ್ ಅಂತ ಆಪ್ಷನ್ ಕೊಟ್ಟರೆ ನಿಮಗೆ ಸೊ ಇಲ್ಲಿ ನೋಡ್ಬೋದು ಅವರ ಹೆಸರು ಮತ್ತು ಎಲ್ಲ ನಿಮಗೆ ಇಲ್ಲಿ ತೋರಿಸುತ್ತೆ. In case add a contact ಕೊಟ್ಟರೆ, ಇನ್ ಕೇಸ್ ಈ ನಂಬರ್ ಅದು ಫೇಸ್ಬುಕ್ಕಲ್ಲಿದ್ದರೆ ಆ ಒಂದು ಫೇಸ್ಬುಕ್ ID ಕೂಡ ನಿಮಗೆ ಇಲ್ಲಿ ಕೆಳಗಡೆ ತೋರಿಸ್ಬಿಡುತ್ತೆ. ಸೊ ಇನ್ ಕೇಸ್ ನಿಮಗೆ ಫೋಟೋ ಸಿಕ್ಕಿಲ್ಲ ಅಂತಂದರೆ ನೀವು ಸರ್ಚ್ ಕೂಡ ನೀವು ಮಾಡ್ಬೋದು. ಸೊ ಈ ರೀತಿಯಾಗಿ ನಿಮಗೆ ಯಾವುದೇ ಕಾಂಟ್ಯಾಕ್ಟ್ಸ್ ಅವ್ರು ಕಾಲ್ ಮಾಡಿದರೆ ಇಲ್ಲ ನಿಮ್ಮದು ಯಾವುದೇ ಕಾಂಟ್ಯಾಕ್ಟ್ನ ಸರ್ಚ್ ಮಾಡಬೇಕಂದ್ರೆ ಮಾಡ್ಬೋದು. ಅವರ ಹೆಸರು ಕೂಡ ನಿಮ್ಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಫೇಸ್ಬುಕ್ ID ಎಲ್ಲ ಕೂಡ ನಿಮಗೆ ಸಿಗುತ್ತೆ. ಸೊ ಅರ್ಥ ಆಯ್ತಲ್ಲ ಫ್ರೆಂಡ್ಸ್, ಇದು ಒಂದು ಅಪ್ಲಿಕೇಶನ್, ಬೆಸ್ಟ್ ಅಪ್ಲಿಕೇಶನ್ ಆಫ್ಟರ್ ನಿಮಗೆ True caller ಆದಮೇಲೆ. ಸೊ ಅದಕ್ಕಿಂತ ಒಂದು ಬೆಸ್ಟ್ ಅನಿಸುತ್ತೆ. ಟ್ರೂ ಕಾಲರಲ್ಲಿ ಕೇವಲ ಒಂದು ಕಾಂಟ್ಯಾಕ್ಟ್ ನಂಬರ್ ಮತ್ತು ಒಂದು ಲೊಕೇಶನ್ ತೋರಿಸುತ್ತೆ. ಇದರಲ್ಲಿ ನಿಮಗೆ ವಿತ್ ಫೋಟೋ ಅವರ ಫೇಸ್ಬುಕ್ ID ಪ್ರತಿಯೊಂದು ಸೋಷಿಯಲ್ ಐಡಿಗಳನ್ನ ನಿಮಗೆ ಇದರಲ್ಲಿ ತೋರಿಸುತ್ತೆ. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಸಪೋರ್ಟ್ ಮಾಡಿ. ಸೊ ಮತ್ತೆ ಸಿಗ್ತೀನಿ ಒಂದು ಅದ್ಭುತ ಜೊತೆಗೆ. ಅಲ್ಲಿ ತನಕ ಗುಡ್ ಬೈ.